ಶ್ರೀ ಗುರುಭ್ಯೋ ನಮಃ. ಗ್ರಹಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡೋಣ. ಈ ವಾರ ಈ ರಾಶಿಯ ಪ್ರತಿಭಾನ್ವಿತರಿಗೆ, ಸಮಾಜ ಸೇವಕರಿಗೆ, ಗಣ್ಯರುಗಳಿಗೆ ಮಾನ ಸನ್ಮಾನ ಗೌರವಗಳು ಸಿಗುತ್ತೆ. ಉದ್ಯೋಗಿಗಳು ಸಹ ನಿಮ್ಮ ಮೇಲಾಧಿಕಾರಿಗಳ ಮೆಚ್ಚುಗೆಯನ್ನು ಗಳಿಸ್ತೀರಿ. ಅನೇಕ ದಿನಗಳಿಂದ ಈ ಯಾರೆಲ್ಲ ರೋಗದಿಂದ ಬಳಲ್ತಾ ಇರ್ತೀರೋ ಅವರಿಗೆ ಒಳ್ಳೆಯ ವೈದ್ಯರು, ಔಷಧೋಪಚಾರ ಸಿಗೋದ್ರಿಂದ ಬೇಗನೆ ಚೇತರಿಸ್ಕೊಳ್ತೀರಿ. ಇನ್ನು ಯಾವುದೇ ಕಾರಣಕ್ಕೆ ನೀವು ದುಷ್ಟರ ಸಹವಾಸಕ್ಕೆ ಹೋಗಬೇಡಿ. ಹಾಗೇನಾದರೂ ಹೋದಲ್ಲಿ ಈ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಹಾಗೆ ಅಪಮಾನ ಅಗೌರವಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ನಿಮ್ಮ ಹತ್ರ ದುಡ್ಡು ಕಾಸು ಇದೆ ಮತ್ತು ಪವರ್ ಇದೆ, ಇಂಥದ್ದೆಲ್ಲ ಗೊತ್ತಾದಾಗ ದುಷ್ಟರ ಅಥವಾ ಹಿತಶತ್ರುಗಳ ಕಣ್ಣಿಗೆ ನೀವು ಬೀಳೋದ್ರಿಂದ ನಯವಾಗಿ ಅವರು ನಿಮ್ಮನ್ನು ವಂಚಿಸೋದಕ್ಕೆ ನೋಡ್ತಾರೆ. ಜೋಪಾನವಾಗಿರಿ. ಸಂಕಷ್ಟಗಳ ನಿವಾರಣೆಗಾಗಿ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಹೇಳ್ಕೊಳ್ಳಿ. ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಶುಭವಾಗಲಿ.